ಚನ್ನಗಿರಿ ತಾಲೂಕಿನ ವಿವಿಧ ಭಾಗಗಳಲ್ಲಿ ದಾವಣಗೆರೆ ಲೋಕಸಭಾ ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್ ಬಿರುಸಿನ ಪ್ರಚಾರವನ್ನು ಕೈಗೊಂಡರು. ಬಿಜೆಪಿ ಅಭ್ಯರ್ಥಿಯನ್ನು ಶತಗತಾಯ ಗೆಲ್ಲಿಸಲು ಹಾವು ಮುಂಗುಸಿಯಂತಿದ್ದ ಮಾಡಾಳ್ ಮಲ್ಲಿಕಾರ್ಜುನ್, ಎಚ್.ಎಸ್. ಶಿವಕುಮಾರ್ ಸ್ನೇಹಿತರಾಗಿ ಒಟ್ಟಾಗಿ ಪ್ರಚಾರವನ್ನು ಮಾಡಿದರು. ನಲ್ಲೂರು ಗ್ರಾಮದಲ್ಲಿ ನಿರ್ಮಾಣ ಮಾಡಲಾಗಿರುವ ಪುನೀತ್ ರಾಜ್‌ಕುಮಾರ್ ಪುತ್ಥಳಿಗೆ ಪುಷ್ಪಾರ್ಚನೆಯನ್ನು ಮಾಡಿ ಚುನಾವಣಾ ಪ್ರಚಾರಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ ಅವರ ಮೇಲೆ ನಡೆದಿರುವ ಕೃತ್ಯ ಅಮಾನವೀಯ ಕೃತ್ಯವಾಗಿದ್ದು, ಇದು ರಾಜ್ಯ ಸರ್ಕಾರದ ವೈಫಲ್ಯ ಎಂದು ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರವರು ಹೇಳಿದ್ದಾರೆ. ಕಮಲ ನಿರಾಣಿ ಮಾತನಾಡಿ, ಮಹಿಳೆಯರಿಗೆ ಭದ್ರತೆ ಸಿಗಬೇಕಾದರೆ ದೇಶದಲ್ಲಿ ಮೋದಿ ಸರ್ಕಾರದ ಅನಿವಾರ್ಯತೆ ಇದೆ ಎಂದು ತಿಳಿಸಿದರು. ಬಿಜೆಪಿ ಮುಖಂಡರಾದ ಮಾಡಾಳ್ ಮಲ್ಲಿಕಾರ್ಜುನ್ ತಮ್ಮ ತಾಯಂದಿರ ಕಣ್ಣಲ್ಲಿ ನೀರು ಬಂದರೆ ತಾವು ಸಹಿಸುವುದಿಲ್ಲ. ದ್ವೇಷದ ಭಾವನೆಯಿಂದ ಬದುಕಲು ಇಲ್ಲಿ ಸಾಧ್ಯವಿಲ್ಲ. ಇಲ್ಲಿ ಸಾಮರಸ್ಯದಿಂದ ಮಾತ್ರ ಬದುಕಲು ಸಾಧ್ಯ ಎಂದು ತಿಳಿಸಿದರು. ಇದು ಮೊಘಲರ ಕಾಲವಲ್ಲ ಎಂದು ಕೂಡ ಹೇಳಿದ್ದಾರೆ. ಎಚ್.ಎಸ್. ಶಿವಕುಮಾರ್ ಅವರು ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿ ಆರ್ಟಿಕಲ್ 370A ಅನ್ನು ಜಾರಿಗೊಳಿಸುವ ಮೂಲಕ ಕಾಶ್ಮೀರವನ್ನು ನಮಗೆ ಉಳಿಸಿಕೊಟ್ಟಿದ್ದಾರೆ ಎಂದು ಹೇಳಿದರು.
ನಮ್ಮ ತಾಯಂದ್ರ ಕಣ್ಣುಗಳಲ್ಲಿ ನೀರು ಬಂದ್ರೆ ನಾವು ಸುಮ್ಮನಿರ್ಬೇಕಾ? ನಾವ್ಯಾರು ಇಲ್ವಾ ಇಲ್ಲಿ? ಅವ್ರ ಮಕ್ಕಳಿಗೆ ತೊಂದರೆ ಕೊಡ್ತಾ ಇದಾರೆ ಅಂತ ಹೇಳಿದ್ರು. ಅವರಿಗೆ ಚಾಕು ಹಾಕಿ ಅವ್ರ ಮೇಲೆ ಕೇಸ್ ಹಾಕ್ಸ್ತಕ್ಕಂಥ ಕೆಲಸವನ್ನು ಕೂಡ ಇವತ್ತು ನಡೆದಿದೆ. ಇದನ್ನ ಸಹಿಸ್ಕೊಳ್ಳಕ್ ಸಾಧ್ಯವಿಲ್ಲ, ಯಾವುದೇ ಕಾರಣಕ್ಕೂ ಸಹಿಸ್ಕೊಳ್ಳೋದಿಲ್ಲ. ಇದೇ ನಲ್ಲೂರಲ್ಲಿ ಒಂದು ಸುಮ್ಮನೆ ಘಟನೆ ಆದ್ರೆ ಈ ಜಾಗಕ್ಕೆ 4000 ಜನ ಸೇರಿದ್ರು. ಕಾನೂನು ಸುವ್ಯವಸ್ಥೆ ತಪ್ಪಾಗುತ್ತೆ ಅಂತ ಅವತ್ತು ನಾವು ಸುಮ್ಮನೆ ಇದ್ವಿ. ದ್ವೇಷದ ಭಾವನೆಯಿಂದ ಬದುಕೋದಕ್ಕಿಲ್ಲ ಅವಕಾಶ ಇಲ್ಲ, ಸಾಮರಸ್ಯದ ಜೀವನಕ್ಕೆ ಮಾತ್ರ ಅವಕಾಶ. ಇದು ಹಿಂದೂ ರಾಷ್ಟ್ರ. ಇದನ್ನ ಯಾವತ್ತು ಅರ್ಥ ಮಾಡ್ಕೊಳ್ಳಲ್ಲ ಅಲ್ಲೇ ತನಕ ಬೇರೆ ರೀತಿ ಆಗ್ತದೆ ಮುಂದಿನ ದಿನಗಳಲ್ಲಿ. ಅದಕ್ಕೆ ಮೋದಿ ಅವರು ಹೇಳಿರೋದು, ಪಿಕ್ಚರ್ ಬಾಕಿ ಹೇ, ಅಭಿ ಪಿಕ್ಚರ್ ಬಾಕಿ ಹೇ. ಮುಂದಿನ ದಿನಗಳಲ್ಲಿ ನಮಗೆ ಯಾರ ಮೇಲೂ ದ್ವೇಷ ಇಲ್ಲ. ಮೋದಿ ಅವರು ಕೂಡ ಎಲ್ಲರನ್ನೂ ಒಳಗೊಂಡು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿದ್ದಾರೆ. ನಾವೆಲ್ಲ ಭಾತೃತ್ವವನ್ನು ಮೆರೆಯೋದಕ್ಕೆ ತಯಾರಿದ್ದೀವಿ. ಆದ್ರೆ ಅದು ಮೊಘಲರ ಕಾಲ ಅಲ್ಲ, ರಜಪೂತರ ಕಾಲ ಅಲ್ಲ. ನಿಮ್ಮನ್ನ ಕ್ಷಮೆ ಮಾಡಿ ಮತ್ತೆ ಈ ದೇಶದಲ್ಲಿ ಇಟ್ಕೊಳ್ಳೋದಕ್ಕೆ ದೇಶ ಪ್ರೇಮಿಗಳಾಗ್ರಿ. ಎಲ್ಲ ವರ್ಗದವರು, ಎಲ್ಲ ಧರ್ಮದವರು, ಎಲ್ಲ ದೇಶ ಪ್ರೇಮಿಗಳಾಗಿ ನಾವು ಬದುಕೋಣ ಈ ದೇಶದಲ್ಲಿ. ಇನ್ನೊಂದ್ ಸಾತಿ ನಾನು ಬಂದಾಗ ಯಾರು ನಮ್ಮ ಹೆಣ್ಮಕ್ಳು ಕಣ್ಣೀರ್ ಹಾಕಿದ್ರೆ ಬಿಡೋದೇ ಇಲ್ಲ. ನಾನಿವತ್ತು ಬಸಣ್ಣನ ಮನೆಗೆ ಹೋದ್ರೆ ನಮ್ಮ ಹೆಣ್ಮಕ್ಳು ಕಣ್ಣೀರ್ ಹಾಕ್ತಾ ಇದಾರೆ, ನಾವು ಬದುಕೋದ್ ಕಷ್ಟ ಇದೆ, ನಾವು ಗುಳೆ ಹೋಗ್ಬೇಕು ಅಂತ ಮಾತಾಡ್ತಾ ಇದ್ದಾರೆ. ಈ ಮಾತನ್ನ ಇದು ಯಾಕೆ ಆಡ್ತಾರೆ ನಮ್ಮ ಹೆಣ್ಮಕ್ಳು? ನೋವಿನಿಂದ ಮಾತಾಡ್ತಾರೆ. ಈ ನೋವನ್ನ ಕೊಟ್ಟವ್ರನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು ಎಲ್ಲರೂ ಅಂತ ಹೇಳಿ ಸಾಮರಸ್ಯದಿಂದ ಇರ್ಬೇಕು ಅಂತ ಈಗಲೂ ಮನವಿ ಮಾಡ್ತೀನಿ ನಾನು ಎಲ್ಲರಿಗೂ. ನಾವ್ ಯಾವುದೇ ಕಿಚ್ಚಾಗ್ಲಿ ಕೋಪದ್ವೇಷ ಆಗ್ಲಿ ಮಾತಾಡಕ್ ಬಂದಿಲ್ಲ ಇಲ್ಲಿ. ನಮ್ಮ ಹೆಣ್ಮಕ್ಳ ಕಣ್ಣೀರನ್ನ, ನಮ್ಮ ಮಕ್ಕಳ ನೋವನ್ನ ನಾವು ಸಹಿಸ್ಕೊಂಡಿರೋದಕ್ಕೆ ಆಗೋದಿಲ್ಲ. ಈ ಮಾತನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾ, ನಾವೆಲ್ಲರೂ ಈ ದೇಶ ಉಳಿಬೇಕು ಅಂದ್ರೆ
ಭಾರತ ದೇಶದಲ್ಲಿ ಮೋದಿಯವರು ಹೆಣ್ಣು ಮಕ್ಕಳಿಗಾಗಿ ಅವರು ಸ್ವಾವಲಂಬಿಯಾಗಿ ಬದುಕಲಿ ಅನ್ನೋ ಒಂದು ಉದ್ದೇಶದಿಂದ ಅವರ ಜೀವವನ್ನೇ ಅವರು ಮುಡಿಪಾಗಿಟ್ಟು ರೈತರಿಗೆ, ಮಹಿಳೆಯರಿಗೆ ಹಾಗೂ ಮುಂದಿನ ಬರೋ ಯುವ ಪೀಳಿಗೆಗಾಗಿ ಅವರು ಜೀವ ಮುಡಿಪಾಗಿಟ್ಟಿರ್ಬೇಕಾದ್ರೆ ಒಂದು ಹೆಣ್ಣು ಮಗಳನ್ನ ಚಾಕುವಿಂದ ಚುಚ್ಚಿರೋದು ಅದನ್ನ ತಾವೆಲ್ಲ ಖಂಡಿಸ್ಬೇಕು, ಖಂಡಿಸ್ಲೇಬೇಕು. ಯಾಕೆಂದ್ರೆ ಅದನ್ನ ಕಾಂಗ್ರೆಸ್ಸಿನ ಯುವಕರು ಏನು ಪ್ರಮುಖರು ಏನು ಹೇಳ್ತಾ ಇದ್ದಾರೆ ಅಂತ ತಾವೆಲ್ಲರೂ ಪೇಪರ್ ಅದು ಓದಿರ್ಬೇಕು. ಅವರು ಸವರಿಸ್ಕೊಂಡಿದ್ದಾರೆ, ನನ್ನ ಸರ್ಕಾರದಲ್ಲಿ ಏನೂ ಆಗಿಲ್ಲೇನೋ ಅನ್ನಂಗೆ ಅವ್ರವ್ರ ವೈಷಮ್ಯ ಅನ್ನೋ ಲೆಕ್ಕದಲ್ಲಿ. ವೈಷಮ್ಯ ಆದ್ರೆ ಚಾಕುಳ ಚೂರಿಯಲ್ಲಿ ಚುಚ್ಚಬೇಕು ಅನ್ನೋದೇನಾದ್ರೂ ಇದೆಯಾ? ಅದನ್ನ ನಾವೆಲ್ಲ ಯೋಚನೆ ಮಾಡ್ಬೇಕಾಗಿದೆ. ನಮ್ಮ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಬೇಕು ಅಂತಂದ್ರೆ, ನಮ್ಮ ದೇಶವನ್ನು ಸುರಕ್ಷಿತವಾಗಿ ಇಡಬೇಕು ಅನ್ನೋದಿದ್ರೆ, ನಮ್ಮ ರೈತರಿಗೆ ಉನ್ನತಿ ಸ್ಥಾನ ತರಬೇಕು ಅನ್ನೋದಿದ್ರೆ, ನಮ್ಮ ಎಲ್ಲ ಅಮೂಲ್ಯ ಮತವನ್ನ ಒಬ್ಬ ಒಳ್ಳೆಯ ಧೈರ್ಯವಾಗಿ ಎದುರಿಸತಕ್ಕಂಥ ಒಬ್ಬ ನಾಯಕನ ನಾವು ಆರಿಸ್ಬೇಕು ಅನ್ನೋದಿದ್ರೆ, ನಿಮ್ಮ ಮತವನ್ನು, ಅಮೂಲ್ಯ ಮತವನ್ನ ಮೋದಿಜಿ ಅವರ ಕಮಲದ ಗುರುತು, ನನ್ನ ಕಮಲದ ಗುರುತು ಒಂದೇ. ಎಲ್ಲರೂ ನೀವು ನನಗೆ ಹಾಕಿದ್ರೆ ಕಮಲದ ಗುರುತಿಗೆ ಅದೇ ಮೋದಿಜಿ ಅವರಿಗೆ ಹಾಕದಂಗಾಗುತ್ತೆ ಅಂತ ಒಳ್ಳೆ ವ್ಯಕ್ತಿನ ಆರಿಸಿದೀವಿ ಅಂತ ನೀವು ಎದೆ ತಟ್ಕೊಂಡು ಹೆಮ್ಮೆಯಿಂದ ಹೇಳ್ಕೋಬಹುದು ಅಂತೇಳಿ ತಮ್ಮ ಅಮೂಲ್ಯವಾದ ಮತವನ್ನ ನನ್ನ ಗುರುತಾದ ಕಮಲದ ಗುರುತಿಗೆ ತಮ್ಮ ಓಟನ್ನು ಕೊಡಬೇಕು ಅಂತ ಕೇಳ್ಕೊಂಡು ನಾನೊಂದೆರಡು ಮಾತು ಮುಗಿಸ್ತಿದ್ದೀನಿ. ತಮ್ಮ ಜೈ ಭಾರತ್ ಮಾತಾ.